ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆ ಜಗಳ ವಿಷಯದಲ್ಲಿ ಮಗುಗೆ ಯಾರಾದರೂ ಏನಾದರೂ ಅಂದ್ರ ಅಂತ ಡಾಕ್ಟರ್ ಕೇಳಿದಾಗ ಹೌದು ಅಂದರು ಅಂತಾಳೆ ಸುಂದ್ರಿ. ಯಾರು ಏನಂದ್ರು ಅಂತಾರೆ ಡಾಕ್ಟರ್. ಆಗ ಸುಂದ್ರಿ ಪೂಜಾ ಮುಖ ನೋಡಿ ಸುಮ್ಮನಾಗ್ತಾಳೆ. ನೋಡಿ, ನೀವು ನನ್ನಿಂದ ಏನೇ ಮುಚ್ಚಿಟ್ರೂ ಪ್ರಯೋಜನ ಇಲ್ಲ, ನೀವು ಹೇಳಿದರೆ ಆ ಹುಡುಗಂಗೆ ಏನಾಗಿದೆ ಅಂತ ನಾನು ಹೇಳ್ಬೋದು ಅಂತಾರೆ ಡಾಕ್ಟರ್. ಮನೆ ವಿಷಯದಲ್ಲಿ ಅವನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ತುಂಬ ಟೀಸ್ ಮಾಡ್ತಾ ಇದ್ರಂತೆ, ಅದಕ್ಕೆ ಅವನಷ್ಟು ಅಪ್ಸೆಟ್ ಆಗಿದ್ದಾನೆ ಅಂತಾಳೆ ಪೂಜಾ. ಹೌದು, ನನ್ನ ಹತ್ರನೂ ಇದ್ರ ಬಗ್ಗೆ ಹೇಳ್ಕೊಂಡು ಹತ್ತಿದ್ದ ಅಂತಾಳೆ ತನ್ವಿ. ತನ್ವಿ, ಪೂಜಾ, ಇದನ್ನೆಲ್ಲ ಯಾಕೆ ನನಗೆ ಹೇಳಲಿಲ್ಲ ನೀವು ಅಂತಾರೆ ಧರ್ಮರಾಜ್. ಅದು ಮಾವ, ಚಿಕ್ಕ ಮಕ್ಳ ವಿಷಯ ಅಲ್ವಾ ಅಂತ ದೊಡ್ಡದೇನಾಗಲ್ಲ ಅಂತ ನಾನು ಸಮಾಧಾನ ಮಾಡಿಕೊಂಡೆ ಅಂತಾಳೆ ಪೂಜಾ. ಇದೇ ನೀವು ಮಾಡೋ ತಪ್ಪು, ನಿಮ್ಮ ಕಣ್ಣಿಗೆ ಇದು ಚಿಕ್ಕ ಸಮಸ್ಯೆ ಥರ ಕಾಣುತ್ತೆ, ಆದರೆ ಆ ನೋವನ್ನು ಮಗು ಫೇಸ್ ಮಾಡೋಕ್ಕೆ ತುಂಬ ಕಷ್ಟಪಡುತ್ತೆ ಅಂತಾರೆ ಡಾಕ್ಟರ್. ಡಾಕ್ಟ್ರೇ, ನಾವೀಗ ಏನು ಮಾಡಬೇಕು ಅಂತಾಳೆ ಭಾಗ್ಯ. ಮೇಡಮ್, ನಿಮ್ಮ ಮತ್ತು ನಿಮ್ಮ ಯಜಮಾನರ ನಡುವೆ ಏನು ನಡೆಯುತ್ತೋ ಅಂತ ನಾನೇನು ಕೇಳಲ್ಲ, ಆದರೆ ನೀವು ಸರಿ ಹೋಗಿ ಎಲ್ಲರ ಜೊತೆ ಖುಷಿಯಾಗಿರೋ ತನಕ ಈ ಹುಡುಗ ಸರಿ ಹೋಗಲ್ಲ. ನೀವು ಹೀಗೆ ಹಠ ಹಿಡಿದು ಕೂತ್ಕೊಂಡ್ರೆ ಪರಿಸ್ಥಿತಿ ತುಂಬ ಕಾಂಪ್ಲಿಕೇಟೆಡ್ ಆಗುತ್ತೆ. ನಿಮ್ಗಳು ಈಗೋಗೋಸ್ಕರ ಮಗು ಜೀವ ಬಲಿ ಕೊಡಬೇಡಿ. ನಾನು ಹೇಳೋದು ನಿಮಗೆ ಬೇಜಾರು ಅನಿಸ್ಬೋದು, ಆದರೆ ರಿಯಾಲಿಟಿ ನಾನು ಹೇಳ್ತಿದ್ದೀನಿ ನೋಡಿ. ನನ್ನ ಕಡೆಯಿಂದ ಮೆಡಿಸಿನ್ ಕೊಡ್ತೀನಿ, ಆದರೆ ಅವನ ಮನಸ್ಸು ಚೆನ್ನಾಗಿರೋ ಥರ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಗಂಡ ಹೆಂಡತಿ ಜಗಳದಲ್ಲಿ ಮಕ್ಕಳ ಜೀವನ ಬಲಿ ಕೊಡಬೇಡಿ. ಮಕ್ಕಳಿಗೆ ಅಪ್ಪ ಅಮ್ಮನ ಜಗಳ ಜೀವನ ಪರ್ಯಂತ ಗಾಯವಾಗಿ ಬಿಡುತ್ತೆ. ಒಮ್ಮೆ ಯೋಚನೆ ಮಾಡಿ ನೋಡಿ. ಈ ಮೆಡಿಸಿನ್ ಕೊಡಿ, ನಾನಿನ್ನು ಬರ್ತೀನಿ ಅಂತ ಡಾಕ್ಟರ್ ಹೋಗ್ತಾರೆ. ಆಗ ಭಾಗ್ಯ ಗುಂಡಣ್ಣನ ಕೈ ಹಿಡ್ಕೊಂಡು ಅಳ್ತಾ, ಪ್ಲೀಸ್ ಗುಂಡಣ್ಣ ಎದ್ದೇಳು ಅಂತಾಳೆ. ಅಮ್ಮ, ನಾವೆಲ್ಲ ಪಪ್ಪನ ಹತ್ರ ಹೋಗೋಣ ಅಮ್ಮ, ಇಲ್ಲ ಅಂದರೆ ಪಪ್ಪನ ಇಲ್ಲೇ ಬರೋಕೆ ಹೇಳಮ್ಮ, ನನಗೆ ತುಂಬ ಬೇಜಾರಾಗ್ತಿದೆ, ಸ್ಕೂಲಲ್ಲಿ ತಮಾಷೆ ಮಾಡ್ತಾರೆ ಅಮ್ಮ, ಪ್ಲೀಸ್ ಅಮ್ಮ, ನನ್ನ ಬಗ್ಗೆ ತಮಾಷೆ ಮಾಡ್ತಾರೆ, ನೀನು ಪಪ್ಪ ಒಟ್ಟಿಗೆ ಇರಬೇಕು ಅಂತಾನೆ ಗುಂಡಣ್ಣ. ಆಗ ಭಾಗ್ಯ ಅಳ್ತಾ ಈಚೆ ಬಂದು, ಏನು ಮಾಡಿಬಿಟ್ಟೆ ನಾನು, ನನ್ನಿಂದ ನನ್ನ ಮಗನ ಆರೋಗ್ಯ ಹಾಳಾಗೋಯಿತು, ಏನು ಮಾಡಲಿ ನಾನು, ಏನು ಮಾಡಲಿ, ಪಾಪ ನನ್ನ ಮಗ ನೋವು ಅನುಭವಿಸ್ತಿದ್ದಾನೆ ಅಂತ ಅಳ್ತಾಳೆ. ಅಕ್ಕ ಯಾಕಕ್ಕ ಏನೇನೋ ಯೋಚನೆ ಮಾಡ್ತಿದ್ಯಾ ಅಂತಾಳೆ ಪೂಜಾ. ಏನೇನೋ ಯೋಚನೆ ಮಾಡ್ತಿಲ್ಲ ಪೂಜಾ, ಸತ್ಯವನ್ನು ನಡೀತಿದೆಯೋ ನಮ್ಮ ಕಣ್ಣು ಮುಂದೆನೇ ಇದೆ ತಾನೆ ಅಂತಾಳೆ ಭಾಗ್ಯ. ಏನು ಸತ್ಯ ಇದೆ ಅಕ್ಕ ಅಂತಾಳೆ ಪೂಜಾ. ನನ್ನ ಒಂದು ನಿರ್ಧಾರದಿಂದ ನನ್ನ ಪುಟ್ಟ ಕಂದಮ್ಮಗಳು ಅನುಭವಿಸ್ಬೇಕಾ ಅಂತಾಳೆ ಭಾಗ್ಯ. ಅಕ್ಕ ಆ ಥರ ಇಲ್ಲ, ಏನೂ ಆಗಲ್ಲ ಅಕ್ಕ, ಅವ್ನು ಸ್ವಲ್ಪ ಆರಾಮಾಗಿರಲಿ, ಆಮೇಲೆ ಎಲ್ಲ ಅರ್ಥ ಮಾಡಿಸೋಣ ಅಂತಾಳೆ ಪೂಜಾ. ನಿನ್ನೆಯಿಂದ ಪ್ರಯತ್ನ ಪಡ್ತಾನೆ ಇದ್ದೀವಲ್ಲ, ಒಂಚೂರು ಏನಾದರೂ ಸಾಧಿಸೋಕಾಯ್ತಾ ಅಂತಾಳೆ ಭಾಗ್ಯ. ಏನಕ್ಕ ನಿನ್ನ ಮಾತಿನ ಅರ್ಥ ಅಂತಾಳೆ ಪೂಜಾ. ನಿನ್ನೆಯಿಂದ ಅವನಿಗೆ ಎಲ್ಲರೂ ಹೇಳಿ ಸಮಾಧಾನ ಮಾಡ್ತಿದ್ದೀವಿ ತಾನೆ, ಏನಾದರೂ ಪ್ರಯೋಜನ ಆಯಿತಾ? ಈಗಲೂ ಅಷ್ಟು ಹುಷಾರಿಲ್ಲದೆ ಇರುವಾಗಲೂ ಅವನು ಹೇಳ್ತಿರೋದು ಒಂದೇ ಮಾತು, ಅಪ್ಪ ಅಮ್ಮ ಜೊತೆಗಿರಬೇಕು ಅಂತ ಅಂತಾಳೆ ಭಾಗ್ಯ. ಅವನೇನೋ ಹೇಳ್ದ ಅಂತ ನೀನು ಹೋಗಿ ಬಾವನ ಮುಂದೆ ನಿಂತ್ಕೊಂಡ್ರೆ ಬಾಯಿಗೆ ಬಂದಂಗೆ ಬೈತಾರೆ ಹೊರ್ತು ಅವ್ರು ಮಾಡಿದ ತಪ್ಪು ಅಂತ ಹೇಳಲ್ಲ ಅಕ್ಕ ಅಂತಾಳೆ ಪೂಜಾ. ನಾನು ಅವ್ರ ಮುಂದೆ ಕೈ ಚಾಚಿ ನಿಲ್ಲಲ್ಲ ಕಣೆ, ಆದರೆ ಗುಂಡಣ್ಣನ ನೋಡು, ಈ ಮಗು ಮೇಲೂ ಅವರಿಗೆ ಕನಿಕರ ಬರಲ್ವಾ, ಇವನಿಗೆ ಹೀಗಾದರೂ ಅವ್ರು ಸುಮ್ಮನೆ ಇರ್ತಾರಾ ಅಂತಾಳೆ ಭಾಗ್ಯ. ಅಕ್ಕ ನೀನೇನು ಹೇಳ್ತಿದ್ಯಾ ಅಕ್ಕ ಅಂದರೆ ನೀನು ಅಂತ ಪೂಜಾ ಹೇಳುವಾಗ ನಾನೇನು ಮಾಡಬೇಕು ನೀನೇ ಹೇಳು, ನಾನು ಒಂದು ಹೆಣ್ಣಾಗಿ ಯೋಚನೆ ಮಾಡಲಾ, ಇಲ್ಲ ಒಂದು ತಾಯಿಯಾಗಿ ಯೋಚನೆ ಮಾಡಲಾ, ಇಲ್ಲ ಒಬ್ಬ ಸ್ವಾಭಿಮಾನಿ ಹೆಣ್ಣಾಗಿ ಯೋಚನೆ ಮಾಡಲಾ ಅಂತಾಳೆ ಭಾಗ್ಯ. ನೀನು ಮೋಸ ಹೋಗಿರೋ ಹೆಣ್ಣಾಗಿ ಯೋಚನೆ ಮಾಡಬೇಕು ಅಕ್ಕ, ಯಾಕಂದರೆ ನೀನು ಮತ್ತೆ ಅಲ್ಲಿಗೆ ಹೋದರೆ ಅವಮಾನ ಮಾಡ್ತಾರೆ ಅಂತಾಳೆ ಪೂಜಾ. ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ, ಇಲ್ಲೂ ಇರೋಕ್ಕಾಗ್ತಿಲ್ಲ, ಅಲ್ಲೂ ಹೋಗೋಕ್ಕಾಗ್ತಿಲ್ಲ, ಒಟ್ಟಲ್ಲಿ ನರ್ಕ ಅನುಭವಿಸ್ತಿದ್ದೀನಿ. ಏನು ಮಾಡಲಿ? ಒಬ್ಬ ಹೆಣ್ಣಾಗಿ ಯೋಚನೆ ಮಾಡಿದರೆ ತಾಯಿಯಾಗಿ ಸೋಲ್ತೀನಿ, ತಾಯಿಯಾಗಿ ಯೋಚನೆ ಮಾಡಿದರೆ ಒಬ್ಬ ಮೋಸಗಾರಂಗೆ ಇನ್ನೊಂದು ಅವಕಾಶ ಕೊಟ್ಟು ಸೋಲ್ತೀನಿ. ಏನು ಮಾಡಲಿ ನಾನು ದೇವರೇ, ಏನು ಮಾಡಲಿ ಅಂತ ಭಾಗ್ಯ ಅಳ್ತಾ ಇರುವಾಗ ಸುನಂದ ಬಂದು, ಏನೇ ಭಾಗ್ಯ ಇದು, ನೀನು ಒಂಥರ ಆಡ್ತಿದ್ಯಾ, ಅಲ್ಲಿ ನೋಡಿದರೆ ಬಿಗ್ತಿಯಮ್ಮ ಅವರು ಒಂಥರ ಆಡ್ತಿದ್ದಾರೆ, ಏನು ಮಾಡೋದು ಹೇಳಿ ನಾನು ಅಂತಾರೆ. ಅತ್ತೆ ಏನು ಮಾಡಿದ್ರಮ್ಮ ಅಂತಾಳೆ ಭಾಗ್ಯ. ನಿನ್ನತ್ತೆ ಡಾಕ್ಟರ್ ಕೊಟ್ಟಿರೋ ಮಾತ್ರೆನ ತಗೋತಿಲ್ಲ ಕಣೆ, ನಾವೆಲ್ಲ ಎಷ್ಟು ಹೇಳಿದರೂ ಕೇಳ್ತಿಲ್ಲ ಅಂತಾರೆ ಸುನಂದ. ಸರಿಯಮ್ಮ, ನಾನು ಬಂದು ಮಾತಾಡ್ತೀನಿ ಅಂತಾಳೆ ಭಾಗ್ಯ. ಅಕ್ಕ ನಿನ್ನ ನಿರ್ಧಾರ ಏನಕ್ಕ ಈಗ ಅಂತಾಳೆ ಪೂಜಾ. ನನಗೆ ಗೊತ್ತಿಲ್ಲ ಪೂಜಾ, ಏನು ಮಾಡಲಿ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ, ಏನಾಗುತ್ತೋ ಆಗಲಿ ಅಂತ ಭಾಗ್ಯ ಅಲ್ಲಿಂದ ಈಚೆ ಬರ್ತಾಳೆ. ಈಚೆ ಕುಸುಮ ಕೆಮ್ಮಿಸ್ತಿರ್ತಾರೆ. ಏನು ಕುಸುಮ ಇದು? ಹೌದು, ನಮ್ಮ ಸೊಸೆ ಜೀವನನೇ ಹೀಗಾಗಿರೋದು ಅಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ನೀನು ಹೀಗೆ ಹಠ ಮಾಡಿದರೆ ನಿನ್ನ ಆರೋಗ್ಯ ಏನಾಗಲ್ಲ ಕುಸುಮ. ನೋಡು ಕುಸುಮ, ನೀನು ಹೀಗೆ ಮಾಡ್ತಿದ್ರೆ ಹಾಸಿಗೆ ಹಿಡಿಬೇಕಾಗುತ್ತೆ. ಡಾಕ್ಟರ್ ಮಾತ್ರೆ ಕೊಟ್ಟಿದ್ದಾರೆ, ಡಾಕ್ಟರ್ ಮಾತನ್ನು ನಾವು ಕೇಳಬೇಕು ತಾನೇ, ಯಾಕೆ ತಗೋತಿಲ್ಲ ನೀನು, ತಗೋ ಅಂತ ಮಾತ್ರೆನ ಕೊಡ್ತಾರೆ ಧರ್ಮರಾಜ್. ಇದು ಮಾತ್ರೆಯಲ್ಲಿ ಕಡಿಮೆ ಆಗೋ ಕಾಯಿಲೆ ಅಲ್ಲ ರೀ, ಮಗ ನೋಡಿದರೆ ಆ ಥರ ಆಗಿದ್ದಾನೆ, ಮೊಮ್ಮಗ ನೋಡಿದರೆ ಈ ಥರ ನರಳ್ತಿದ್ದಾನೆ, ಇದನ್ನೆಲ್ಲ ನನ್ನ ಕಣ್ಣಿಂದ ನೋಡ್ತಾ ಇದ್ದರೆ ನಾನು ಯಾವ ಮಾತ್ರೆ ತಗೊಂಡ್ರೂ ಯಾವ ಪ್ರಯೋಜನವೂ ಇಲ್ಲ, ಇದು ಮನಸ್ಸಿಗಾಗಿರೋ ಕಾಯಿಲೆ ರೀ, ದೇಹಕ್ಕೆ ಬಂದಿರೋ ಕಾಯಿಲೆ ಅಲ್ಲ ಅಂತಾರೆ ಕುಸುಮ. ಆಗ ಭಾಗ್ಯ ಬಂದು, ಅತ್ತೆ ನೋಡಿ ಎಲ್ಲ ಸರಿ ಹೋಗುತ್ತೆ ಅತ್ತೆ, ಅಳಬೇಡಿ, ಈಗ ನೀವು ಚೆನ್ನಾಗಿರೋದು ನಮಗೆ ಮುಖ್ಯ, ಇಲ್ಲಿ ನೋಡಿ ಮೊದಲು ಮಾತ್ರೆ ತಗೊಳ್ಳಿ ಅತ್ತೆ, ನಮಗೆಲ್ಲ ಧೈರ್ಯ ಹೇಳಬೇಕಾಗಿರೋ ನೀವೇ ಈ ಥರ ಧೈರ್ಯ ಕಳ್ಕೊಂಡ್ರೆ ನಾವೆಲ್ಲ ಏನು ಮಾಡ್ಬೇಕು ಹೇಳಿ ಅಂತಾಳೆ ಭಾಗ್ಯ. ಮಗಳೇ, ಇವಳನ್ನು ನೆನೆಸ್ಕೊಂಡ್ರೆ ಭಯ ಆಗುತ್ತಮ್ಮ, ನಿನ್ನೆ ರಾತ್ರಿ ಒಂದಿಷ್ಟು ನಿದ್ದೆ ಮಾಡಿಲ್ಲ ಅಂತಾರೆ ಧರ್ಮರಾಜ್. ಯಾಕತ್ತೆ ಹೀಗೆಲ್ಲ ಮಾಡ್ತಿದ್ದೀರಾ ಅಂತಾಳೆ ಭಾಗ್ಯ. ಏನಿಲ್ಲ ಭಾಗ್ಯ ಅಂತಾರೆ ಕುಸುಮ. ನೋಡಿ ನಿಮ್ಮ ಮಾತಲ್ಲೇ ಗೊತ್ತಾಗ್ತಿದೆ ನಿಮಗೆ ಎಷ್ಟು ಸುಸ್ತಾಗಿದೆ ಅಂತ, ಇರಿ ಡಾಕ್ಟರ್ಗೆ ಫೋನ್ ಮಾಡಿ ಬರ್ತೀನಿ ಅಂತಾಳೆ ಭಾಗ್ಯ. ಮಗಳೇ, ಇದು ದೇಹಕ್ಕಾಗಿರೋ ಕಾಯಿಲೆ ಅಲ್ಲ, ಮನಸ್ಸಿಗಾಗಿರೋ ಕಾಯಿಲೆ, ಈ ಕಾಯಿಲೆಗೆ ಯಾವ ಡಾಕ್ಟ್ರು ಬಂದರೂ ಔಷಧಿ ಕೊಡೋಕ್ಕಾಗಲ್ಲ ಅಂತಾರೆ ಧರ್ಮರಾಜ್. ಯಾ ಮಾವ ಏನು ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ನನ್ನ ಸೊಸೆ ಜೀವನ ಹೀಗಾಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿದ್ದಾಳೆ ಕುಸುಮ. ನಿನ್ನೆ ಇಡೀ ರಾತ್ರಿ ಮಲಗಲೇ ಇಲ್ಲ, ಅಳ್ತಾನೆ ಇದ್ಲು, ಅದಕ್ಕೆ ಇಷ್ಟು ಸುಸ್ತಾಗಿರೋದು ಅಂತಾರೆ ಧರ್ಮರಾಜ್. ಆಗ ಭಾಗ್ಯ ಕುಸುಮ ಹತ್ರ ಕೈ ಹಿಡ್ಕೊಂಡು, ನೀವು ಯಾವಾಗಲೂ ಹೇಳ್ತಿದ್ರಿ ಅಲ್ವಾ ಏನಾದರೂ ಆಗಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರ್ತಿದ್ರೆ ಅದನ್ನು ಯಾರ ಕೈಲೂ ತಪ್ಪಿಸೋಕ್ಕಾಗಲ್ಲ ಅಂತ ಅಂತಾಳೆ ಭಾಗ್ಯ. ಹಾಗಂತ ಸೊಸೆ ಜೀವನ ಹಾಳಾಗೋಗಿದೆ, ಅದನ್ನು ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ ಅಂತಾರೆ ಕುಸುಮ. ಅತ್ತೆ, ನೀವುಗಳು ನನ್ನ ಜೊತೆ ಇರುವವರೆಗೂ ನಾನು ಯಾವತ್ತೂ ಸೋಲಲ್ಲ ಅತ್ತೆ ಅಂತಾಳೆ ಭಾಗ್ಯ. ಇಲ್ಲ ಭಾಗ್ಯ, ನಾನು ಇದ್ದಿದ್ದಕ್ಕೆ ನೀನು ಸೋತಿರೋದು, ಏನೂ ಮಾಡೋಕ್ಕಾಗದೆ ಸುಮ್ಮನೆ ಕೂತ್ಕೊಂಡಿದ್ನಲ್ಲ ಅದಕ್ಕೆ ಹೀಗಾಗಿರೋದು, ನಿನಗೆ ಈ ರೀತಿ ಆಗಿರೋದಕ್ಕೆ ನಾನೇ ಕಾರಣ ನಾನೇ ಕಾರಣ ಅಂತ ಕುಸುಮ ಜೋರಾಗಿ ಕೆಮ್ಮಿಸ್ತಾರೆ. ನೀರು ಕುಡೀರಿ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ ಅಂತ ನೀರು ಕೊಡ್ತಾಳೆ ಭಾಗ್ಯ. ಕುಸುಮ ಅವರೇ, ಮೊದಲು ಈ ಥರ ಯೋಚನೆ ಮಾಡೋದನ್ನು ನಿಲ್ಲಿಸಿ ಅಂತಾಳೆ ಸುಂದ್ರಿ. ಅತ್ತೆನ ಈ ಥರ ನೋಡೋಕ್ಕಾಗಲ್ಲ ಅಕ್ಕ ಅಂತಾಳೆ ಪೂಜಾ. ಅತ್ತೆನ ನೋಡ್ತಿರು, ನಾನು ಹೋಗಿ ಕಷಾಯ ಮಾಡ್ಕೊಂಡು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಶ್ರೇಷ್ಠ ಚೆನ್ನಾಗಿ ರೆಡಿಯಾಗಿ ಕನ್ನಡಿ ಮುಂದೆ ಕೂತ್ಕೊಂಡು, ಫೈನಲಿ ಶ್ರೇಷ್ಠ ನೀನು ಅಂದ್ಕೊಂಡಿರೋ ದಿನ ಬಂದೇ ಬಿಡ್ತು, ಇದನ್ನೆಲ್ಲ ಅಚೀವ್ ಮಾಡೋಕೆ ಎಷ್ಟು ಕಷ್ಟಪಟ್ಟೆ ನೀನು, finally it's happening, very good Shreshtha, ಏನೇ ಆದರೂ ನೀನು ಪ್ರೀತಿನ ಗುರಿನ ಬಿಟ್ಕೊಡ್ಲಿಲ್ಲ ಅಲ್ವಾ, ಅದೇ ಖುಷಿ ನನಗೆ ಅಂದ್ ನನಗೆ.
ನನ್ನೆಲ್ಲ ಹರ್ಡಲ್ ಮಾಯ ಆಯ್ತಪ್ಪ, ಅದೇ ಖುಷಿ ಅಂತಿರುವಾಗ ತಾಂಡವ್ ಕಾಲ್ ಬರುತ್ತೆ. ಹಾಯ್ ಬೇಬಿ, ಗುಡ್ ಮಾರ್ನಿಂಗ್ ಅಂತಾಳೆ Shreshtha. Hi honey, good morning, have a good day ಅಂತಾನೆ ತಾಂಡವ್. ಇವತ್ತು ಗುಡ್ ಡೇ ಬೇಬಿ, ನಾನು ನಿನ್ನ ಮದುವೆ ಆಗ್ತಿದ್ದೀನಲ್ಲ ಅದಕ್ಕೆ ಅಂತಾಳೆ ಶ್ರೇಷ್ಠ. ಸೂಪರ್ ಹನಿ, ರೆಡಿಯಾಗಿದೆಯಾ ತಾನೇ ಅಂತಾಳೆ ತಾಂಡವ್. ಹ್ಞೂ, ರೆಡಿಯಾಗಿದ್ದೀನಿ, ಇನ್ನೇನು ಸ್ವಲ್ಪ ಹೊತ್ತು, ನಿನ್ನೆ ರಾತ್ರಿ ಮಲಗೇ ಇಲ್ಲ ಗೊತ್ತಾ, ನಾವು ಮದುವೆ ಆಗ್ತಿದ್ದೀವಿ ಅನ್ನೋ ಖುಷೀಲಿ ಅಂತಾಳೆ ಶ್ರೇಷ್ಠ. ಸರಿ ಹನಿ, ನೀನು ರೆಡಿಯಾಗು, ನಾನು ಹೂವಿನ ಹಾರ ತಗೊಂಡು ಬರೋಕೆ ಹೋಗ್ತಿದ್ದೀನಿ, ಹಾಗೆ ಪುರೋಹಿತರನ್ನ ಪಿಕಪ್ ಮಾಡ್ಕೊಂಡು ಬರ್ತೀನಿ, ನೀನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ರೆಡಿಯಾಗಿಬಿಟ್ಟು ಬಾ, ಓಕೆ ಅಂತಾನೆ ತಾಂಡವ್. ಓಕೆ ತಾಂಡವ್, ಆದಷ್ಟು ಬೇಗ ಎಲ್ಲನೂ ರೆಡಿ ಮಾಡು ಅಂತಾಳೆ ಶ್ರೇಷ್ಠ. ಓಕೆ ಹನಿ, ಸ್ವಲ್ಪ ಹೊತ್ತಿಗೆ ಎಲ್ಲ ರೆಡಿ ಆಗುತ್ತೆ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಾಂಡವ್ ನನ್ನವನಾಗ್ತಾನೆ, ವಾವ್ ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ ಜೋರಾಗಿ ಕೆಮ್ಮಿಸ್ತಾ ಇರ್ತಾರೆ. ಅತ್ತೆ ಕಷಾಯ ಕುಡೀರಿ ಅಂತ ಭಾಗ್ಯ ತಂದು ಕೊಡ್ತಾಳೆ. ಕುಸುಮ ಕಷಾಯ ಕುಡಿತಿರ್ತಾರೆ. ಎಲ್ಲರೂ ದಯವಿಟ್ಟು ನನ್ನ ಕ್ಷಮಿಸಿ, ನನ್ನಿಂದಲೇ ಇದೆಲ್ಲ ಆಗಿರೋದು, ನನ್ನಿಂದಲೇ ನನ್ನ ಮಗಳ ಜೀವನ ಹಾಳಾಗಿರೋದು ಅಂತಾರೆ ಸುನಂದ. ಅಷ್ಟೆಲ್ಲ ಮಾಡಿ ಅವಾಂತರ ಮಾಡುವಂಥದ್ದು ಏನಿತ್ತು, ಈಗಲಾದರೂ ಗೊತ್ತಾಯ್ತಲ್ಲ ನೋಡು ಕುಸುಮ ಅವ್ರು ಯಾವ ಸ್ಥಿತಿಗೆ ಬಂದಿದ್ದಾರೆ ನೋಡು, ಗುಂಡಣ್ಣ ಹೇಗೆ ಮಲಗಿದಾನೆ ನೋಡು, ಎಲ್ಲ ನಿನ್ನಿಂದನೇ ಎಲ್ಲ ಅನುಭವಿಸೋ ರೀತಿ ಆಯಿತು ಅಂತಾರೆ ಭಾಗ್ಯಪ್ಪ. ನೋಡಿ ಬೀಗ್ರೆ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ, ಏನೋ ಆಗೋದು ಆಗೋಯ್ತು, ಈಗ ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ ಬೀಗ್ರೆ, ಮುಂದೆ ಏನು ಮಾಡಬೇಕು ಯೋಚನೆ ಮಾಡೋಣ ಅಂತಾರೆ ಧರ್ಮರಾಜ್. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಯಾವ ಪ್ರಯೋಜನವೂ ಇಲ್ಲ, ಎಲ್ಲ ಕೈಮೀರಿ ಹೊರಟೋಗಿದೆ. ಡಿವೋರ್ಸ್ ಅನ್ನೋ ರೋಗ ನಮ್ಮನೆಗೂ ಅಂಟ್ಕೊಂಡ್ಬಿಡ್ತಲ್ಲ, ನನ್ನ ಮೊಮ್ಮಕ್ಕಳು ಅಪ್ಪ ಅಮ್ಮನ ಪ್ರೀತಿ ಇಲ್ಲದೆ ಬೆಳಿಬೇಕಾ ಅಂತಾರೆ ಕುಸುಮ. ಅಮ್ಮ ಹಾಗಿದ್ರೆ ನಾವಿನ್ನೂ ಪಪ್ಪನ ಜೊತೆ ಇರೋಕ್ಕಾಗಲ್ವಾ ಅಂತಾಳೆ ತನ್ವಿ. ತನ್ವಿ ಆ ಥರ ಎಲ್ಲ ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ, ಟೈಮ್ ಬೇಕಷ್ಟೇ ಅಂತಾಳೆ ಪೂಜಾ. ಚಿಕ್ಕಿ, ಪಪ್ಪ ಮಾತಾಡೋದು ನೋಡಿದರೆ ಪಪ್ಪ ಅಮ್ಮ ಒಂದಾಗೋ ನಂಬಿಕೆನೇ ಇಲ್ಲ, ಅವ್ರು ಯಾವಾಗಲೂ ಅಷ್ಟೇ ಅಮ್ಮನ ಜೊತೆ ಜಗಳ ಮಾಡ್ತಾನೆ ಇರ್ತಾರೆ, ಸರಿಯಾಗಿ ಮಾತಾಡ್ಸೋದೇ ಇಲ್ಲ ಅಮ್ಮನ ಅಂತಾಳೆ ತನ್ವಿ. ಭಾಗ್ಯ ಗುಂಡಣ್ಣ ಮತ್ತು ತನ್ವಿ ಕೈನ ಹಿಡ್ಕೊಂಡು ಕ್ಷಮಿಸಿ ಬಿಡಿ ಮಕ್ಕಳ, ನಾನು ಏನು ಮಾಡೋ ಸ್ಥಿತಿಲೂ ಇಲ್ಲ, ನನ್ನ ಡೈವರ್ಸ್ ಕೊಡದೆ ನಿಮಗೋಸ್ಕರನಾದರೂ ಇವ್ರ ಜೊತೆ ಇರಬೇಕಿತ್ತು, ಆದರೆ ಆ ವಿಷಯದಲ್ಲೂ ನಾನು ಸೋತ್ಬಿಟ್ಟೆ ಮಕ್ಕಳ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಈಚೆ ಶಾರದಮ್ಮನ ಹತ್ರ ಪಕ್ಕದ ಮನೆಯವ್ರು ಮೂರು ಜನ ಬಂದು ಕೂತ್ಕೊಂಡಿರ್ತಾರೆ. ಇವಳು ರಾತ್ರೋರಾತ್ರಿ ದುಡ್ಡು ಹೊಂದಿಸ್ಕೊಡಿ ಅಂತಿದ್ದಾಳೆ, ನೀವು ಹೇಗೆ ಹೊಂದಿಸಿ ಕೊಡ್ತೀರಾ ಅಂತಾರೆ. ಅವಳಿಗೆ ಮನೆ ಬಾಡಿಗೆ ಕೊಟ್ಟಾಗಿಂದ ಒಂದಲ್ಲ ಒಂದು ಸಮಸ್ಯೆ, ದಿನಾನೂ ನೆಮ್ಮದಿ ಇಲ್ಲ, ಇದ್ದೇ ಇರುತ್ತೆ ಅಂತಾರೆ ಶಾರದಾ. ಒಂದು ರೀತಿಲಿ ಅವಳು ಹೋಗೋದು ಒಳ್ಳೆಯದೇ ಅಂತಾರೆ ಶಾರದಾ ಗಂಡ. ಹೋಗೋದು ಒಳ್ಳೆಯದು ನಿಜ, ಆದರೆ ಮಧ್ಯರಾತ್ರಿ ಬಂದು ದುಡ್ಡು ಕೊಡಿ ಅಂದರೆ ಎಲ್ಲಿಂದ ಕೊಡೋದು ಹೇಳಿ, ತುಂಬ ಕಷ್ಟ ಆಗುತ್ತೆ ಅಂತೆ ಬ ಅಂತಾರೆ ಬಂದವರು. ಹೌದು, ಇವಾಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತಾರೆ ಶಾರದಾ. ಆಗ ಶ್ರೇಷ್ಠ ಬಂದು ಹಾಯ್ ಆಂಟಿ, ಗುಡ್ ಮಾರ್ನಿಂಗ್, ಚೆನ್ನಾಗಿದ್ದೀರಾ ಅಂತಾಳೆ. ನಿನಗೆ ಬಾಡಿಗೆ ಮನೆ ಕೊಟ್ಟೆ ನೋಡು, ಅಲ್ಲಿಂದ ನನ್ನ ಬ್ಯಾಡ್ ಲಕ್ ಶುರುವಾಯಿತು ಅಂತಾರೆ ಶಾರದಾ. ಆಂಟಿ ಹೀಗೆ ಹೇಳಿದರೆ ನನಗೆ ಬೇಜಾರಾಗಲ್ವಾ ಅಂತಾಳೆ ಶ್ರೇಷ್ಠ. ಬೇಜಾರಾಗಲಿ ಅಂತಲೇ ಹೇಳಿದ್ದು ಅಂತಾರೆ ಶಾರದಾ. ಕಾಮಿಡಿ ಮಾಡಿ ಸಾಕು, ನನ್ನ ದುಡ್ಡು ಕೊಡಿ ಅಂತಾಳೆ ಶ್ರೇಷ್ಠ. ಹೀಗೆ ಸಡನ್ನಾಗಿ ಬಂದು ದುಡ್ಡು ಕೇಳಿದರೆ ಹೇಗಮ್ಮ ಕೊಡೋದು ಅಂತಾರೆ ಶಾರದಾ ಗಂಡ. ನಾನು ದುಡ್ಡು ಕೊಡಬೇಕು ಅಂತಲೇ ನಿನ್ನನ್ನು ಹೇಳಿದ್ನೋ ಇಲ್ವೋ, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೀಗ ದುಡ್ಡು ಕೊಡಿ ಅಂತಾಳೆ ಶ್ರೇಷ್ಠ. ಆಯಿತು, ಸ್ವಲ್ಪ ಸಮಯ ಆದರೂ ಕೊಡು ಅಂತಾರೆ ಶಾರದಾ. ಸಂಜೆವರೆಗೆ ಟೈಮ್ ಕೊಡ್ತೀನಿ, ಅವಾಗಾದರೂ ಕೊಡಿ, ಇಲ್ಲ ಅಂದರೆ ನಾನು ಪೊಲೀಸ್ ಕರ್ಕೊಂಡು ಬರ್ತೀನಿ. ಅಂಕಲ್, ಇಲ್ಲಿ ಕೀ ಇಟ್ಟಿದ್ದೀನಿ, ನಮ್ಮ ಥಿಂಗ್ಸ್ ಪ್ಯಾಕ್ ಮಾಡೋದಕ್ಕೆ ಪ್ಯಾಕರ್ಸ್ಗೆ ಹೇಳಿದ್ದೀನಿ, ಅವ್ರು ಬಂದರೆ ಕೀ ಕೊಟ್ಬಿಡಿ. ಇವತ್ತಿನಿಂದ ನಿಮ್ಮ ಸಾವಾಸನೂ ಸಾಕು, ನಿಮ್ಮ ಮನೆ ಸಾವಾಸನೂ ಸಾಕು. ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಟ್ರೆ ಅಲ್ಲಿಗೆ ನನ್ನ ನಿಮ್ಮ ಸಂಬಂಧ ಮುಗ್ದೋಯ್ತು. ಬಾಯ್ ಅಂಕಲ್, ಬಾಯ್ ಆಂಟಿ ಅಂತ ಶ್ರೇಷ್ಠ ಹೋಗ್ತಾಳೆ. ಇವಳ ಅಹಂಕಾರನ ಯಾರಾದರೂ ಸರಿಯಾಗಿ ಇಳಿಸಲೇಬೇಕು ಅಂತಾರೆ ಶಾರದಾ. ಈಚೆ ತಾಂಡವ್ ಹೂವಿನ ಹಾರ ತಗೊಂಡು ಕಾರಿಂದ ಇಳಿತಾನೆ. ಪುರೋಹಿತರು ಇಳಿತಾರೆ. ಬನ್ನಿ ಪುರೋಹಿತ್ರೆ ಅಂತ ತಾಂಡವ್ ಮುಂದೆ ಹೋಗ್ತಾನೆ. ಬಂದೆ ನಡಿಯಪ್ಪ ಅಂತ ಪುರೋಹಿತರು ಬರುವಾಗ ಪಕ್ಕದ ಮನೆಯ ಅಮ್ಮ ಮಗಳು ಅವರನ್ನು ತಡೀತಾರೆ. ಯಾರು ನೀವು, ಯಾಕಮ್ಮ ನನ್ನ ತಡೀತಿದ್ದೀರಾ ಅಂತಾರೆ ಪುರೋಹಿತರು. ನೀವು ಒಳಗಡೆ ಯಾಕೆ ಹೋಗ್ತಿದ್ದೀರಾ ತಿಳ್ಕೊಳ್ಳೋಣ ಅಂತ ಅಂತಾರೆ ಅಮ್ಮ ಮಗಳು. ಯಾಕೆ ಹೋಗಬಾರ್ದು ಅಂತ ಇದ್ ಇದೆಯಾ ಅಥವಾ ನಿಮ್ಮ ಕೇಳಿಬಿಟ್ಟೆ ಹೋಗಬೇಕು ಅಂತ ಇದೆಯಾ ಅಂತಾರೆ ಪುರೋಹಿತರು. ಹಾಗೇನಿಲ್ಲ ಪುರೋಹಿತರೆ, ಇದು ನಮಗೆ ಬೇಕಾದವ್ರ ಮನೆ, ಏನಾದರೂ ಫಂಕ್ಷನ್ ಇದೆಯಾ, ಪೂಜೆ ಇದೆಯಾ ಅಂತಾರೆ ಅಮ್ಮ. ಮದುವೆ ನಡೀತಿದೆ ಅಂತಾರೆ ಪುರೋಹಿತರು. ಏನು ಕಾಲ ಬಂತೋ ಏನೋ, ಮದುವೆ ಅಂದರೆ ಇಡೀ ಊರಿಗೆ ಗೊತ್ತಾಗ್ತಿತ್ತು, ಈಗ ಬೇಕಾಗಿರೋರಿಗೆ ಗೊತ್ತಾಗಲ್ಲ ಅಂತ ಪುರೋಹಿತರು ಒಳಗೆ ಹೋಗ್ತಾರೆ. ಈ ತಾಂಡವ್ಗೆ ಏನಾಗಿದೆ, ಇಷ್ಟೆಲ್ಲ ನಡೆದ್ರು ಮದುವೆ ಅಂತ ಕೂತಿದ್ದಾನೆ ಅಂತಾರೆ ಅಮ್ಮ. ಭಾಗ್ಯ ಅಕ್ಕಂಗೆ ಮೋಸ ಮಾಡೋಕೆ ಹೆಂಗಮ್ಮ ಮನಸ್ಸು ಬರುತ್ತೆ ಇವ್ರುಗಳಿಗೆಲ್ಲ ಅಂತಾಳೆ ಮಗಳು. ಇದಕ್ಕೆ ಮನಸ್ಸು ಅನ್ನಲ್ಲ ಕಣೆ, ತೆವಲು ಅಂತ ಕರೀತಾರೆ ಅಂತಾರೆ ಅಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.